ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ತಮಗೆಲ್ಲರಿಗೂ ಬೆಳಗಿನ ವಂದನೆಗಳು. ಇದು ನೋಡಿ, ವರಾಹಸ್ವಾಮಿಯ ಒಂದು ಅವತಾರ ಇರೋಂಥ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಿ ತಾವು. ಈ ದೇವಸ್ಥಾನದ ಮೇಲ್ಗಡೆ ಒಂದು ದೊಡ್ಡ ಬೆಟ್ಟ ಇದೆ ನೋಡಿ. ಈ ಸ್ಟೀಪಲ್ಲಿ ಹತ್ಕೊಂಡ್ಬರ್ಬೇಕು ನೋಡಿ. ಅಲ್ಲೊಬ್ರು ನಮ್ಮ ಸ್ನೇಹಿತರಿದ್ದಾರೆ, ಹರಿನಾಥ್ ಅಂದ್ಬಿಟ್ಟು. ನಾವೆಲ್ಲ ನಾನು ಮತ್ತು ನಮ್ಮ ಇನ್ನೊಬ್ಬರು ಸ್ನೇಹಿತರು ಇಲ್ಲಿ ಹತ್ತಿದ್ದೀವಿ. ಇದು ವ್ಯಾಸ ಸಮುದ್ರಂ ಅಂತ ಹೇಳಿ ಪ್ರದೇಶ, ಕಂದಕೂರಿನ ಬಳಿ ಇದೆ ಇದು. ಕಂದಕೂರು ಅಂತ ಹೇಳಿದ್ರೆ ಇದು ಆಂಧ್ರ ಪ್ರದೇಶ, PTM ಅಂತ ತಾಲೂಕು. ಆ ಒಂದು ಪ್ರದೇಶದಲ್ಲಿ ಇವತ್ತು ನಾನಿದ್ದೀನಿ. ಎಲ್ಲ ಬೆಟ್ಟ, ತುಂಬ ಒಂದು ದೊಡ್ಡ ಬೆಟ್ಟ ನೋಡಿ. ಈ ಬೆಟ್ಟದ ಮೇಲ್ಗಡೆನೂ ಸಹ ಅಂದರೆ ಆಲದ ಮರದ್ದು ಒಂದು ನೀರಿಲ್ಲ ಅಂದರೂ ಅಂತ ಬೆಳೆಯೋಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಮನುಷ್ಯನಿಗೆ ಇದನ್ನು ನೋಡಿದಾಗ ಎಷ್ಟು ಉತ್ಸಾಹ ಬರಬೇಕು ಅಂದರೆ, ಎಂಥ ಕಷ್ಟದಲ್ಲೂ ನೋಡಿ ಇಲ್ಲಿ ಬಿರು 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 ಬೇಸಿಗೆ, ಈಗೇನೋ ಸ್ವಲ್ಪ ಮಳೆ ಇರೋದ್ರಿಂದ ಇಲ್ಲಿ ಸ್ವಲ್ಪ ಚೆನ್ನಾಗಿ ಇದೆಲ್ಲ ಆಗ್ತಾ ಇದೆ. ಇದು ವರಾಹಸ್ವಾಮಿ ದೇವಸ್ಥಾನ. ಅದು ವ್ಯಾಸ ಸಮುದ್ರ ಬಂದ್ಬಿಟ್ಟು ಇದೊಂದು ಕೆರೆ, ವ್ಯಾಸ ಸಮುದ್ರ ಕೆರೆ. ನೋಡಿ ನೋಡಿ, ಈ ಒಂದು ಸ್ಟೀಪಲ್ಲಿ ಹತ್ಕೊಂಡು ಬರಬೇಕು. ಅದು ತುಂಬ ಒಂಥರ ಎಂಜಾಯ್ಮೆಂಟ್ ಚೆನ್ನಾಗಿದೆ. ಅಂದರೆ ಕೇರ್ಫುಲ್ಲಾಗಿ ಹತ್ಕೊಂಡು ಬರಬೇಕು, ಇಲ್ಲಾಂದರೆ ಪ್ರಾಣಕ್ಕೆ ಅಪಾಯ ಆಗೋಂಥ ಒಂದು ಸಂದರ್ಭ ಇರುತ್ತೆ. ನಮ್ಮನ್ನು ಕರ್ಕೊಂಬಂದವ್ರು ನೋಡಿ ಇವರೇ ನೋಡಿ. ಈ ಕಡೆ ಕೋಳಿ ವ್ಯಾಪಾರ ಮಾಡಿಕೊಂಡು ಹಿಂದೆ ಎಲ್ಲ ಕುರಿ ಮೇಯಿಸ್ತಾ ಇದ್ರಂತೆ. మీరు పేరు? ವೆಂಕಟರಮಣ ಅಂತ ಹೇಳ್ಬಿಟ್ಟು. ಊರು ಚತ್ಲವಾರಪಲ್ಲಿ ಅಂತ ಹೇಳ್ಬಿಟ್ಟು ಪಕ್ಕದ ಒಂದು ಗ್ರಾಮದವರು. ಕುರಿ ಇದನ್ನೆಲ್ಲ ಮೇಯಿಸ್ಕೊಂಡು ಈ ಕಡೆ ಎಲ್ಲ ಹತ್ತುತ್ತಾ ಇದ್ರಂತೆ ಚಿಕ್ಕ ವಯಸ್ಸಲ್ಲಿ. ನಾವು ಕೇಳ್ಕೊಂಡಾಗ ನನ್ನ ಜೊತೆನಲ್ಲಿ ಇಲ್ಲಿ ಮೇಲ್ಗಡೆಗೆ ಬೆಟ್ಟದಲ್ಲಿ ಹತ್ತಿದ್ರು. ನೋಡಿದೆ ನೋಡಿ ವ್ಯಾಸ ಸಮುದ್ರಮು. ಇಲ್ಲಿಗೆಲ್ಲ ಸುಮಾರು ಊರುಗಳಿಗೆ ಅಂತರ್ಜಲವನ್ನು ಇದು ಕೊಡ್ತಾ ಇದೆ. ಇಲ್ಲಿ ನೋಡಿ, ಇದೊಂದು ಕೃಷ್ಣದೇವರಾಯನ ಕಾಲದಲ್ಲಿ ಅಥವಾ ಅದಕ್ಕಿಂತ ಹಿಂದೆ ಇದು ಆಗಿರೋ ಕಾಲದಲ್ಲಿ ಆಗಿರೋಂಥ ಒಂದು ಇದು ವ್ಯಾಸ ಸಮುದ್ರಂ. ನೋಡಿ, ಜಾಸ್ತಿ ನೀರು ಹೆಚ್ಚಾದಾಗ ಇದು ತುಂಬಿ ತುಳುಕುತ್ತೆ ಅಂತ ಕರಿತೀವಲ್ಲ, ಆವಾಗ ಈ ಕಡೆ ಇನ್ನೊಂದು ಕಡೆಗೆ ಈ ಥರ ಹರ್ಕೊಂಡು ಹೋಗುತ್ತೆ. ಅದಿಲ್ಲ ಅಂದರೆ ಈ ನೀರು ಯಾವತ್ತೂ ಇದ್ರ ಕೆಳಗಡೆ ಎಲ್ಲ ಬಂಡೆಗಳಿದ್ದಾವೆ, ಆ ಬಂಡೆಗಳ ಮೇಲೆ ಎಲ್ಲ ನೀರು ಆವೃತ ಆಗಿದೆ. ನೋಡಿ, ಇನ್ನೂ ಎರಡು ಚಿಕ್ಕ ಬೆಟ್ಟಗಳಿದ್ದಾವೆ. ಈಗ ನಾನು ನಿಂತಿರೋದು ತುಂಬ ಒಂದು ದೊಡ್ಡ ಬೆಟ್ಟ ಇದು, ವರಾಹಸ್ವಾಮಿ ಬೆಟ್ಟ ಅಂತ ಕರೀತಾರೆ. ಆ ವರಾಹಸ್ವಾಮಿಯ ಬೆಟ್ಟದ ಒಂದು ತುತ್ತ ತುದಿನಲ್ಲಿ ನಾನು ನಿಂತಿದ್ದೀನಿ.
ನೋಡಿ, ಇನ್ನೊಬ್ರು ಸ್ನೇಹಿತರು ತುಂಬ ಕೆಳಗಡೆ ಇದ್ದಾರೆ. ನೋಡಿ, ಅವ್ರು ಎಷ್ಟು ದೂರದಲ್ಲಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಕೈ ಬೀಸ್ತಾ ಇದ್ದಾರೆ ನೋಡಿ ತಮಗೆಲ್ಲ ಸ್ನೇಹಿತರೆ. ಅಣ್ಣ, ತಮಗೆಲ್ಲರಿಗೂ ಧನ್ಯವಾದ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಇಲ್ಲಿ ನೋಡಿ, ಈ ಗಿಡ ಅರಳಿ ಮರ ಹೇಗೆ ಒಂದು ಚಿಕ್ಕ ಗಿಡವಾಗಿ ಈಗ ಬೆಳೀತಾ ಇದೆ ಈ ಬಂಡೆಗಳ ಮಧ್ಯದಲ್ಲಿ. ಅಲ್ಲೂ ಒಂದಿದೆ. ಬಂಡೆ ಮಧ್ಯದಲ್ಲಿ ನೀರಿಲ್ಲ, ಏನಿಲ್ಲ. ತನ್ನ ಬೇರು ಬಿಳಿಲುಗಳನ್ನು ಹೇಗೆ ಬಿಟ್ಟು ಹೇಗೆ ಬೆಳ್ಕೊಳ್ತಾ ಇದೆ ನೋಡಿ. ಸ್ನೇಹಿತರೆ, ಇದು ದೇವಸ್ಥಾನ, ವರಾಹಸ್ವಾಮಿ ದೇವಸ್ಥಾನ. ಈ ನೋಡಿ, ಈ ಬೆಟ್ಟದ ಒಂದು ತಪ್ಪಲಲ್ಲಿ ಇದೆ ಇದು. ಇಲ್ಲಿ ಆಂಜನೇಯ ಇದ್ದಾನೆ. ಇದು ವರಾಹ ಸ್ವಾಮಿ ದೇವಸ್ಥಾನ.
మీ చేతికి తీసుకోండి, మళ్ళీ చూపిస్తాను. మీరు లోపలికి వచ్చి తీయండి వీడియోనా. చూపిస్తున్నారా? మీ భార్యకు చూపిస్తున్నారా?